ಅನ್ಯಾಚುರಲ್ ಡೆತ್ ಅಂತ ಅನ್ಸಿರುತ್ತಲ್ಲ, ಅದನ್ನ ಒಂದು ಕಡೆ ತೆಗೆದಿಟ್ಕೊಂಡಿರ್ತಾರೆ.
ಹೌದು.
ಅದನ್ನ ತೆಗೆದಿಟ್ಕೊಂಡು ನೋಡ್ತಾ ಬರ್ತಾರೆ, ಎಲ್ಲರನ್ನೂ ಕರೆಸ್ತಾರೆ, ಕುಟುಂಬದವ್ರನ್ನೆಲ್ಲ, ಯಾರ್ಯಾರು ಡೆತ್ ಆಗಿದ್ದಾರೆ ಅವ್ರ ಕುಟುಂಬದವ್ರನ್ನೆಲ್ಲ ಕರೆಸ್ತಾರೆ.
ಹ್ಮ್ ಹ್ಮ್
DNA compare ಮಾಡ್ತಾರೆ, ಮಿಸ್ಸಿಂಗ್ ಆಗಿದ್ದ, ಹಾ ಹೋಲಿಕೆ ಆಗುತ್ತಾ ಅಂತೇಳಿ.
ಹೋಲಿಕೆ ಆಗುತ್ತಾ?
ಮಿಸ್ಸಿಂಗ್ ಆಗಿದೆ ಅಂತ ಗೊತ್ತಾದ್ರೆ something is wrong, something is wrong, ಇಲ್ಲಿ ಏನೋ ಆಗಿದೆ, ಇಲ್ಲೇನೋ ಎದುರಾಗಿದೆ.
hmm. ಹೌದು.
ಆಮೇಲೆ ಒಂದಷ್ಟು ಏನು ಎಲ್ಲೂ ಡೀಟೇಲ್ಸ್ ಅಲ್ಲಿ ಸಿಗಲೇ ಇಲ್ಲ, ಏನು ಇಲ್ವೇ ಇಲ್ಲ ಅಂತಂದಾಗ ಯಾರೋ ಭಕ್ತಾದಿ ಬಂದವನೇ, ಇಲ್ಲೇನೋ ಆಗಿದೆ ಅಂತ.
ಹ್ಮ್ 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 ಹ್ಮ್.
ಸೊ ಹಂಗಂತ ಅದು ಸೂಸೈಡ್ ಅಂತ ಕನ್ಸಿಡರ್ ಮಾಡೋಕ್ಕಾಗುತ್ತಾ?
ಹೌದು, ಸೂಸೈಡ್ ಮಾಡ್ಕೊಂಡು.
ಲಿಸ್ಟಲ್ಲಿ ಇಲ್ಲ ಅಂದ ಮಾತ್ರಕ್ಕೆ ಲಿಸ್ಟಲ್ಲೇ ಇಲ್ಲದೆ ಇರ್ಬೋದು, ಪ್ರಭಾವದಿಂದ ಏನು ಬೇಕಾದರೂ ಅಲ್ಲಿ ಆಗಿರ್ಬೋದು, ಯಾವನಿಗೆ ಗೊತ್ತು, ನಾವೇನು ಕಂಡಿದೀವ, ಕೇಳಿದೀವ, ನೋಡಿದೀವ, ಏನು ಬೇಕಾದರೂ ಆಗಿರ್ಬೋದು.
ಹಾ ಹಾ ಹಾ. ಹ್ಮ್, ಹೌದು.
ಸೊ ಹೀಗಿದ್ದಾಗ ಹಿಂಗೆ ಅಂತ ನಾವು ಅದನ್ನು ಜಡ್ಜ್ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್.
ಇದು SITಗೆ ಬಹಳ ದೊಡ್ಡ ಸವಾಲು,
ಹೌದು, ನಿಜಕ್ಕೂ ದೊಡ್ಡ ಟಾಸ್ಕ್ ಇದು.
ದೊಡ್ಡ ಸವಾಲು ಅದು. ಈಗ ಇಡೀ ಯಾರನ್ನಾರು ಕೊಲೆ ಮಾಡಿಬಿಟ್ಟು ನಿಮಗೆ ಬಾಡಿನ ಕಂಪ್ಲೀಟಾಗಿ ಸುಟ್ಟಾಕ್ಬಿಟ್ರೆ, 100% ಬಾಡಿ ಸುಟ್ಟೋಗಿತ್ತು ಅಂದರೆ ತುಂಬ ಕಷ್ಟ.
ಹ್ಮ್.
ಅದರಲ್ಲಿ ಮೂಳೆ ಹಿಡ್ಕೊಂಡು ಏನು ಮಾಡೋಕ್ಕಾಗುತ್ತೆ, ಕಂಡಿಡಿಯೋಕೆ ಆಗಲ್ಲ.
ಹೌದು.
ಹಂಗಿದ್ದಾಗ ಇದು ಯಾವತ್ತೋ ಸತ್ತಿರೋ ಮೂಳೆಗಳು ಅವು ಕರ್ಗಿ ಮೂಳೆಗಳಾಗ್ಬಿಟ್ಟಿದಾವೆ, ಅವು ಭೂಮಿಯ ಮೇಲ್ಮೈಯನ್ನ ಸೇರ್ಕೊಂಡ್ಬಿಟ್ಟಿದೆ, ಅವರ ಮಾಂಸ ಖಂಡಗಳು ಕರ್ಗೋಗ್ಬಿಟ್ಟು. ಈಗ ತಗೊಂಡು ಹೆಂಗೆ ಅವರು ಅದನ್ನ ಕೊಲೆನೋ ಅಥವಾ ಇಲ್ಲಿ ದೌರ್ಜನ್ಯನೋ ಅಥವಾ ಇಲ್ಲಿ ಆತ್ಮಹತ್ಯೆನೋ ಅಥವಾ ಇಲ್ಲಿ ಸಹಜ ಸಾವೋ ಮತ್ತೊಂದು ಮಗದೊಂದು ನಡೆದಿತ್ತು ಅಂತ ಹೆಂಗ್ ಪತ್ತೆ ಹಚ್ಚಕ್ಕಾಗುತ್ತೆ?
ಹ್ಮ್ ಹ್ಮ್ ಹ್ಮ್.
ಅದಷ್ಟು ಈಸಿ ಅಲ್ಲ.
ಹೌದು.
ಆದರೆ ಇನ್ನೊಂದು ಪಾಯಿಂಟ್ ಅನ್ನ ನಾನು ಪ್ರತಿ ಬಾರಿ ಮೆನ್ಷನ್ ಮಾಡ್ತಾ ಹೋಗ್ತೀನಿ, ಪ್ರತಿ ಬಾರಿ ಮೆನ್ಷನ್ ಮಾಡ್ತಾ ಹೋಗ್ತೀನಿ. ಏನು ಅಂತಂದ್ರೆ, ಈಗ ಇಲ್ಲಿ ಅಗೆಯೋದಕ್ಕೆ ಯಾರು ಪರ್ಮಿಷನ್ ಕೇಳ್ತಾ ಇದ್ದಾರೆ ದೀಪ?
ಅರಣ್ಯ.
ಅರಣ್ಯ ಇಲಾಖೆಯವರು ಪರ್ಮಿಷನ್ ಕೇಳ್ತಾ ಇದ್ದಾರೆ. ಸೊ ಅಲ್ಲಿ ಕೊಲೆ ಮಾಡಿ ಹೂಳೋದಕ್ಕೂ ಅರಣ್ಯ ಇಲಾಖೆಯವರ ಕೊಲೆ ಮಾಡಿ ಹೂಳೋದಕ್ಕೆ ಯಾಕೆ ಬೇಕು ಪರ್ಮಿಷನ್?
ಹೌದು, ಪರ್ಮಿಷನ್. ಹ್ಮ್.
ಕದ್ದೋಗ್ಬಿಟ್ಟು ಉಟ್ಬಿಡ್ತಾರೆ.
ಅದೇ, ಹೌದು.
ಒಂದು ವೇಳೆ ಅವರ ವಾದ ಇಲ್ಲಿ ಸಹಜ ಸಾವುಗಳಾಗಿವೆ, ಆತ್ಮಹತ್ಯೆಗಳಾಗಿವೆ, ನಾವು ಹೂತಿದ್ದೇವೆ ಅಂತ ಅವರು ಓಪನ್ ಆಗಿ ಹೇಳ್ತಾರೆ ಅಂತಂದ್ಮೇಲೆ ಅರಣ್ಯ ಇಲಾಖೆಯಿಂದ ಅವರು ಪರ್ಮಿಷನ್ ತಗೊಳ್ಳೇಬೇಕು.
ಹ್ಮ್ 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 ಹ್ಮ್. ಹೌದು.
ತಗೊಂಡಿದ್ದೀರಾ? ಇಲ್ಲ. ಜಾಗ ಇಲ್ಲ ಅಂತ ಒಂದು ವಾದ ಬರ್ತಾ ಇದೆ. ಧರ್ಮಸ್ಥಳದಲ್ಲಿ ಜಾಗ ಇಲ್ವಾ?
ಹೌದು.
ಧರ್ಮಸ್ಥಳದಲ್ಲಿ ಜಾಗಕ್ಕೆ ಕೊರತೆನಾ? ರುದ್ರಭೂಮಿ ಮಾಡೋದಕ್ಕೆ ಕೊರತೆನಾ? ಇಡೀ ಎಲ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು. ಏನಂತ ಗೊತ್ತು ಎಲ್ರಿಗೂ? ಎಲ್ರಿಗೂ ಏನಂತ ಗೊತ್ತು? ಇಲ್ಲೊಂದು ನಂಬಿಕೆ ಇದೆ, ಇಲ್ಲಿ ನದಿಯಲ್ಲಿ ಯಾರೋ ತೇಲ್ಕೊಂಡೋಗಿ ಡೆತ್ ಆಗ್ತಾರೆ, ಆತ್ಮಹತ್ಯೆಗಳಾಗುತ್ತೆ ಅಂತೇಳಿ ಒಂದು ನಂಬಿಕೆ ಇದೆ.
ಹೌದು. ಹ್ಮ್.
ಹಂಗಿದ್ಮೇಲೆ ಅದು ಗೊತ್ತಿದ್ದ ಮೇಲೆ ಅದಕ್ಕೊಂದು ಭೂಮಿ ವ್ಯವಸ್ಥೆ ಮಾಡಿಲ್ಲ ಅಂತಂದ ಮೇಲೆ ಇನ್ನೆಂತ ಆಡಳಿತ, ಇನ್ನೆಂತ ಜಿಲ್ಲಾಡಳಿತ, ಇನ್ನೆಂತ ಇದು ಸರ್ಕಾರದಿಂದ ಆಗ್ಬೇಕು, ಇದು ಕ್ಷೇತ್ರದಿಂದ ಅಲ್ಲ, ಸರ್ಕಾರದಿಂದ ವ್ಯವಸ್ಥೆ ಆಗ್ಬೇಕು.
ಹೌದು.
ಸಂಬಂಧಪಟ್ಟ ಅಲ್ಲಿನ ಜಿಲ್ಲಾಡಳಿತಕ್ಕೆ, ದಕ್ಷಿಣ ಕನ್ನಡ ಜಿಲ್ಲಾಡಳಿತಕ್ಕೆ ಒಂದು ರುದ್ರಭೂಮಿ ಮಾಡಬೇಕು, ಇಲ್ಲಿ ಅನೇಕ ಸಾವು ನೋವುಗಳು ಸಂಭವಿಸುತ್ತವೆ ಅಂತ ಗೊತ್ತಿದ್ದೆ ಅಂತಂದ ಮೇಲೆ ಒಂದು ರುದ್ರಭೂಮಿಯನ್ನ ಯಾಕೆ ಮಾಡಿಲ್ಲ ಇದುವರೆಗೂ? ಅದಕ್ಕೊಂದು ಸರ್ಕಾರಿ ಭೂಮಿನೋ ಕಂದಾಯ ಭೂಮಿನೋ ಒಂದು ನೇಮಕ ಮಾಡ್ಬಿಟ್ಟು ಅಲ್ಲೊಂದು ಸ್ಥಳ ಒಂದು ಅದಕ್ಕೆ ಅಂತಾನೆ ಒಂದು ನೀವು ಫಿಕ್ಸ್ ಮಾಡ್ಬಿಟ್ಟು ಅಲ್ಲಿ ನೀವು ಸಹಜ ಸಾವುಗಳಾದ್ರೆ ತಗೊಬಂದು ಹಿಂದೂ ವಿಧಿವಿಧಾನದಂತೆ ನೀವು ಅಂತ್ಯಕ್ರಿಯೆಯನ್ನ ಮಾಡ್ಬೋದಲ್ಲ, ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ಅಂದ್ರೆ ಸಿಕ್ಕಿದ ಕಡೆ ಅಲ್ಲಲ್ಲೇ ಬಿಟ್ಟು ಬಿಡೋದ? ಬಂಗ್ಲೆಗುಡ್ಡದಲ್ಲಿ ಯಾರೋ ಒಬ್ಬ ಹೋಗಿ ನೇಣು ಹಾಕೊಂಡ ಅಂತ ಇಟ್ಕೊಳ್ಳಿ, ಸೂಸೈಡ್ ಮಾಡ್ಕೊಂಡ, ವಿಷ ಕುಡಿದು ಸತ್ನೋ, ಇಲ್ಲ ಪ್ರೇಮಿಗಳು ಯಾರೋ ಹೋಗ್ತಾ ಇರ್ತಾರಂತಲ್ಲಿ, ಪ್ರೇಮಿಗಳು ಹೋಗ್ಬಿಟ್ಟು ಸಾಯ್ತಾರಂತೆ, ನಮ್ಮ ಹುಡುಗಿ ಕೈ ಕೊಟ್ಲು ಅಥವಾ ನನ್ನ ಹುಡುಗ ಕೈ ಕೊಟ್ಟ ಅಂತೇಳಿ, ಅದೆಲ್ಲ ಗೊತ್ತಲ್ವಾ ಇವರಿಗೆ?
ಹ್ಮ್ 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 ಹ್ಮ್. ಓಕೆ. ಹ್ಮ್ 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 ಹ್ಮ್.
ವಾರಕ್ಕೊಂದ್ಸಲ ಯಾಕೆ ಅಲ್ಲಿಗೆ ಬೀಟ್ ಹಾಕ್ಲಿಲ್ಲ?
ಹೌದು.
ವಾರಕ್ಕೊಮ್ಮೆ ಬಂಗ್ಲೆ ಗುಡ್ಡಕ್ಕೆ ನೀವು ಬೀಟ್ ಹಾಕ್ಬೋದಲ್ಲ. ಒಂದು ವೇಳೆ ಅಲ್ಲಿ ಯಾರಾದ್ರೂ ಸಾವನ್ನಪ್ಪಿದ್ರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ರೆ, ನೀವು ಅದನ್ನ ಎತ್ಕೊಂಡು ಬಂದು ಅದಕ್ಕೊಂದು ಬರ್ಕೊಂಡು ಅಲ್ಲೆಲ್ಲೋ ಸಂಬಂಧಪಟ್ಟವರು ಗ್ರಾಮ ಪಂಚಾಯತಿಯವರು ಬರ್ಕೊಂಡು ಅದನ್ನ ಲೀಗಲ್ ಆಗಿ ನೀವು ಒಂದು ಸ್ಥಳದಲ್ಲಿ ಅಂತ್ಯಕ್ರಿಯೆ ಮಾಡಬೇಕು.
ಹ್ಮ್ ಹ್ಮ್
ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ? ಪ್ರಶ್ನೆ ಅಲ್ವಾ ಇದು?
ಹ್ಮ್.
ಅನ್ಸುತ್ತಲ್ವಾ?
ಅನ್ಸುತ್ತೆ.
ಈ ಪಾಯಿಂಟ್ ಯಾರ ತಲೆಗೂ ಬಂದಿಲ್ವಾ? SIT ತಲೆಗೆ ಬಂದಿರುತ್ತೆ ಬಹುಶಃ. ಆ ಪಾಯಿಂಟ್ ಇಟ್ಕೊಂಡು ಕೂಡ ಅವರು ಅದನ್ನ ಮಾಡ್ತಾ ಇರ್ತಾರೆ. ಈಗ SIT ಅವರು ಗುದ್ದಾಡ್ತಾ ಇದ್ದಾರೆ ಒಂದು ಶೋಧ ಕಾರ್ಯ ನಡೆಸೋದಕ್ಕೆ, ಭೂಮಿಯನ್ನು ಅಗೆಯೋದಕ್ಕೆ, ಮತ್ತಲ್ಲಿರುವ ಮರಗಳನ್ನ ತೆಗೆಯೋದಕ್ಕೆ ಅರಣ್ಯ ಇಲಾಖೆ ಪರ್ಮಿಷನ್ ಒದ್ದಾಡ್ತಾ ಇದ್ದಾರೆ ಅವರು.
ಹ್ಮ್.
ಹಿಂಗಿದ್ದಾಗ ಸಹಜ ಸಾವುಗಳಾಗಿದೆ ಅಂತಂದ ಮೇಲೆ ನಿಮಗೆ ಹೆಂಗ ಅವಕಾಶ ಮಾಡಿಕೊಟ್ರು ಅರಣ್ಯ ಇಲಾಖೆಯವರು? ಎಸ್, ಗ್ರಾಮ ಪಂಚಾಯತ್ ಸದಸ್ಯರನ್ನ ಬುಡಕ್ಕೆ ಕೈ ಹಾಕಿದ್ರೆ ವಿಚಾರ ಗೊತ್ತಾಗುತ್ತೆ. ನೋಡಿ, ಉಪ್ಪಿನ ಮೂಟೆ ಇವತ್ತು ಕೂಡ ಹೊತ್ಕೊ ಹೋಗ್ತಿದ್ದಾರೆ, ಟಾರ್ಪಲ್ ತಗೊಂಡು ಹೋಗ್ತಾ ಇದ್ದಾರೆ, ಪೈಪ್ಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ ಅದ್ರೊಳಗಡೆ ಸಂಗ್ರಹ ಮಾಡಿ ಇಟ್ಕೊಳ್ಳೋದಕ್ಕೆ. ಇಡೀ ನೋಡಿ ಪೈಪ್ ನೋಡಿ, ಪೈಪ್ ನೋಡಿ ಗಮನಿಸ್ತಾ ಇದ್ದೀರಾ? ಇಡೀ ಬಂಗ್ಲೆ ಗುಡ್ಡವನ್ನ ಇವತ್ತು ಕಂಪ್ಲೀಟ್ ಆಗಿ ಸರ್ಚ್ ಮಾಡಿ ಹಾಕ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಸಿ, ಇದಕ್ಕೆ ನಾವು ಯಾವ ರೀತಿಯಾಗಿ ನಾವು ಇದನ್ನ ಕನ್ಸಿಡರ್ ಮಾಡೋದು? ಸಿ, ನಾವು ಸತ್ಯವನ್ನೇ ಹೇಳ್ಬೇಕಾಗತ್ತೆ.
ಹೌದು.
ಈಗ ಅವರು ನಾಟಕ ಅಂತ ಗೊತ್ತಾಯ್ತು, ಅನನ್ಯ ಭಟ್ ಪ್ರಕರಣ, ಅನನ್ಯ ಭಟ್ಟನ ಕ್ಯಾರೆಕ್ಟರ್ನ ನಾಟಕ ಅಂತ ಹೇಳಿದ್ವಿ ಅಲ್ವಾ?
ಹ್ಮ್. ಹೌದು.
ಮೂಳೆ ಸಿಗ್ಲಿಲ್ಲ, ಇವ್ರು ಕತೆ ಕಟ್ತಾ ಇದ್ದಾರೆ. ಆಮೇಲೆ ಸಮೀರ್ ಸುಳ್ಳು ಹೇಳ್ದ ಅಂತ ನಮಗೆ ಗೊತ್ತಾಯ್ತು, ಸಮೀರ್ ಸುಳ್ಳು ಹೇಳ್ದ ಅಂತ ಹೇಳಿದ್ವಿ. ಬಂಗ್ಲೆಗುಡ್ಡದಲ್ಲಿ ಇವತ್ತು ಮೂಳೆಗಳು ಸಿಕ್ಕಿದ್ವು ಅಂತ ಗೊತ್ತಾಯ್ತು, ಮೂಳೆಗಳು ಸಿಕ್ಕಿದ್ವು ಅಂತ ಹೇಳಿದ್ವಿ. ಏನು ನಡೀತಾ ಇದೆ ಅದನ್ನ ಹೇಳೋದೇ ಜರ್ನಲಿಸಂ, ಎಕ್ಸ್ಟ್ರಾ ಅಲ್ಲ, ಸುಳ್ಳಲ್ಲ. ಆದ್ರೆ ಅವರುಗಳೆಲ್ಲ ಕಟ್ಟಿದ್ದು ಸುಳ್ಳು, ಈಗ ಆಗ್ತಾ ಇರೋದು ಸತ್ಯ.
ಹ್ಮ್. ಹೌದು.
ಬಂಗ್ಲೆಗುಡ್ಡೆಯಲ್ಲಿ ಇಷ್ಟೊಂದು ಮೂಳೆಗಳು ಸಿಗ್ತಾ ಇದೆಯಲ್ಲ, ಇವತ್ತಿನವರೆಗೂ ಜಿಲ್ಲಾಡಳಿತದಿಂದ ಅಥವಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಒಬ್ಬೇ ಒಬ್ಬ ಸಿಬ್ಬಂದಿ, ಒಬ್ಬೇ ಒಬ್ಬ ಅಧಿಕಾರಿ ಅಲ್ಲಿ ಹೋಗಿ ನೋಡೋದಕ್ಕೆ ನೀವು ನಾಲಾಯಕ್ಗಳ? ಹಂಗಾದ್ರೆ ನಿಮ್ ಕೆಲಸ ಏನು? ನಿಮ್ ಕೆಲಸ ಏನು? ಏನ್ ಕೆಲಸ? ನಿಮ್ಗೊಂದು ಕೆಲಸ ಕೊಟ್ಟಿದ್ದಾರೆ ಅಂದ್ರೆ ಏನದು? ನೀವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಹಿಂಗೆ ಗೊತ್ತಿದೆ ನಿಮ್ಗೆ, ಇಲ್ಲೊಂದು ನಂಬಿಕೆ ಇದೆ, ಇಲ್ಲಿ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾರೆ, ಸೂಸೈಡ್ ಮಾಡ್ಕೊಂಡು ಸಾಯ್ತಾರೆ ಅಲ್ಲಿ ಅಂತ ಗೊತ್ತಿದ ಮೇಲೆ ಎಷ್ಟ್ ಸಲ ಬೀಟ್ ಹಾಕಿಸ್ಬೇಕು ನೀವು ಅಲ್ಲಿಗೆ?
ಹ್ಮ್ ಹ್ಮ್ ಹ್ಮ್. ಪ್ರತಿ ವಾರಕ್ಕೆ ಒಂದ್ಸತಿ ಭೇಟಿ.
ವಾರಕ್ಕೊಂದ್ಸಲ ಏನಾದ್ರೂ ಹಾಕಿಸ್ಬೇಕಲ್ವಾ?
ಹೌದು. ಹ್ಮ್ ಹ್ಮ್ ಹ್ಮ್.
ಆ ಜಾಗನೆಲ್ಲ ಒಂದ್ ರೌಂಡ್ ಸುತ್ತಾಡ್ಕೊಂಡ್ ಬರ್ಬೇಕಲ್ವಾ?
ಏನೇನು ಆಗ್ತಾ ಇದೆ ಅಲ್ಲಿ ಅಂತ ಹೇಳಿ.
ಗುಂಪಲ್ ಗೋವಿಂದ ಅಂತ ಏನಾದ್ರು ನಡೆದಿದ್ರೆ, ಯಾವ್ದಾದ್ರು ಹೆಣ್ಣು ಮಗಳಿಗೆ ದೌರ್ಜನ್ಯ ಆಗಿದ್ರೆ ಯಾವನ್ರಿ ಹೊಣೆ? ಯಾರು ಹೊಣೆ? ಯಾರು ಹೊಣೆ? ಆಯ್ತಪ್ಪ, ಇಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳ್ತಾ ಇಲ್ಲ. ನಾನು ನೋಡಿದ್ದೀನಿ ಮೊನ್ನೆ ಒಂದು ವಿಡಿಯೋದಲ್ಲಿ, ಏನು ಎದೆನ ಮುಂದಕ್ಕೆ ಮಾಡ್ಕೊಂಡು ಪೊಲೀಸ್ನವರಿಗೆ ಅವಾಜ್ಗಳು ಬಿಡ್ತಾ ಇದ್ದ.
ಓಕೆ.
ಆ ವಿಡಿಯೋ ಇದೆ ಅದು. ಪೊಲೀಸ್ಗಳಿಗೆ ಅವಾಜ್ಗಳು ಬಿಡ್ತಾ ಇದ್ರು ಒಂದ್ ಜನ ಎದೆಯನ್ನ ಮುಂದಕ್ಕೆ ಮಾಡ್ಕೊಂಡು ಯೂಟ್ಯೂಬರ್ಗಳಿಗೆಲ್ಲ ಎದುರಿಸ್ಕೊಂಡು. ಅವರು ಅಂತ ಕ್ಷೇತ್ರದಲ್ಲಿ ಆತರ ರೌಡಿಸಂ ಮಾಡ್ತಾರೆ ಅಂದ್ರೆ ಯಾವನ್ನಾರು ಕರ್ಕೊಂಡೋಗಿ ರೇಪ್ ಮಾಡಿರಲ್ಲ ಅಂತ ಏನ್ ಗ್ಯಾರಂಟಿ ಹುಚ್ಚು ನನ್ನ ಮಕ್ಕಳು?
ಹ್ಮ್. ಹೌದು ಹೌದು.
ಅಥವಾ ಯಾರಿಗಾರು ಹೊಡೆದು ಕೊಲೆ ಮಾಡಿರಲ್ಲ ಅಂತ ಏನ್ ಗ್ಯಾರಂಟಿ? ಪೊಲೀಸ್ನವರಿಗೆ ಆವಾಜ್ ಹಾಕ್ತಾರಲ್ರಿ, ಪೊಲೀಸ್ನವರು ರಿಕ್ವೆಸ್ಟ್ ಮಾಡ್ರಿ, ಆಯ್ತು ಸರ್ ಆಯ್ತು ಸರ್ ಅಂತ ಪೊಲೀಸ್ನವರೇ ಸರ್ ಅಂತವ್ರೆ.
ಅಂದ್ರೆ ಪೊಲೀಸರನ್ನ ಎಷ್ಟರ ಮಟ್ಟಿಗೆ ಹಿಡಿತಕ್ಕೆ ಇಟ್ಕೊಂಡಿರ್ಬೇಕು.
ಇವರು ದೊಡ್ಡದಾಗಿ ಎದೆ ನಿಗುರಿಸ್ಕೊಂಡು, ಹಾ, ಪೊಲೀಸ್ನವರನ್ನೇ ಇವರು ಬೆದರಿಸಿ ಹೆದರಿಸಿ ಮಾತನಾಡ್ತೀರಾ ನೀವು ಅಲ್ಲಿ ಅಂತ ಅಂದ್ಮೇಲೆ ಅಂತ ಜಾಗದಲ್ಲಿ ಅಲ್ಲಿ ಕೊಲೆಗಡುಕರಿಲ್ಲ ಅಥವಾ ಕಳ್ಳರಿಲ್ಲ ಅಂತ ಏನ್ ಗ್ಯಾರಂಟಿ?
ಹ್ಮ್.
ಏನ್ ಗ್ಯಾರಂಟಿ?
ಏನೇ ಮಾಡ್ತಾರಂತಂದ್ರು ಪೊಲೀಸರು ಮುಚ್ಚಾಕ್ಬಿಡ್ತಾರೆ ಅನ್ನುವಂತಹ ನಂಬಿಕೆ ಅನ್ಸುತ್ತೆ ಅವ್ರಿಗೆ ಮೋಸ್ಟ್ಲಿ.
ಹಾ, ಸಿ ಮೊನ್ನೆ ಒಂದು ಅದಾಯ್ತು, ಅದು ಆಕ್ಚುಲಿ ಮೊನ್ನೆ ಆಯ್ತು. ಮೊನ್ನೆ ಅವತ್ತು ಯೂಟ್ಯೂಬರ್ಗಳಿಗೆ ಅಟ್ಯಾಕ್ ಮಾಡಿದ್ರು, ಅದು ಬಿಟ್ಟು ಹಾಕಿ.
ಹ್ಮ್ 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 ಹ್ಮ್.
ಮೊನ್ನೆ ಪೊಲೀಸ್ನವರಿಗೆ ಅವಾಜ್ ಆಗ್ತಾ ಇರೋದು ಮೊನ್ನೆ ನಾನು ನೋಡಿದ್ದೀನಿ ನಾನು ಅದನ್ನ, ಆಯ್ತಾ?
ಹೌದು
ಪೊಲೀಸ್ನವರಿಗೆ ಇವರು ಅವಾಜ್ಗಳು ಬಿಡ್ತಾರೆ ಅಂತಂದ್ರೆ, ಇವರೆಲ್ಲ ಎದೆ ನಿಗುರ್ಸ್ಕೊಂಡು ಹಿಂಗೆ ಪೊಲೀಸ್ನವರ ಭಯನೇ ಇಲ್ಲ ಅಂತಂದ್ರೆ, ಇನ್ನು ಯಾವ ರೀತಿಯಾಗಿ ನೀವು ಅಲ್ಲೆಲ್ಲ ನೀವು ಬದುಕಿ ಬಾಳ್ತಾ ಇದ್ದೀರಾ? ನೀವು ಅವಿವೇಕಿಗಳು ತಗೊಬಂದು ಪೊಲೀಸ್ನವರಿಗೆ ಆವಾಜ್ಗಳಾಗ್ತೀರಾ? ಇನ್ನ ಅಂತವ್ರನ್ನೆಲ್ಲ ಕರೆದು ಬಿಟ್ಟು ಬೆಂಡೆತ್ಬೇಕ್ರಿ ಪೊಲೀಸ್ನವರು. ನೀವೇನ್ರಿ ಪೊಲೀಸ್ನವರು? ಅವ್ರೇನೋ ಆವಾಜ್ಗಳು ಆಗ್ತಾ ಇದ್ರೆ ಒಳ್ಳೆ ಹೀ ಅಂತ ಕಿಸ್ಕೊಂಡು ನೋಡ್ತೀರಾ ಅಲ್ಲಿ? ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಪೊಲೀಸ್ನವರಿಗೆ. ಇನ್ನು ಅಲ್ಲಿ ಹೆಣ್ಣು ಮಕ್ಕಳು ಹೆಂಗ್ರಿ ಓಡಾಡ್ಬೇಕಲ್ಲಿ? ನೋಡಿ ಅಲ್ಲಿ ನೋಡಿ, ಸೌಂಡ್ ಇದೆಯಾ ಅದ್ರದ್ದು? ಪೊಲೀಸ್ನವರಿಗೆ ಕೈ ತೋರಿಸ್ಕೊಂಡು ಮಾತಾಡ್ತಾನ ಅವನು. ಅವನೊಬ್ಬ ತಡಿಲಿಕ್ಕೆ, ಅವನೊಬ್ಬ ತಡಿಲಿಕ್ಕೆ ಈ ಪೊಲೀಸ್ನವರು ಸಂಯಮದಿಂದ ನೋಡಿ, ಅದು ಬಂಗ್ಲೆ ಗುಡ್ಡದ ಪಕ್ಕದಲ್ಲೇ ಅಲ್ವಾ ಅದು?
ಹೌದು.
ಹಾ, ಬಂಗ್ಲೆ ಗುಡ್ಡದ ಪಕ್ಕದಲ್ಲೇ ಪೊಲೀಸ್ನವನಿಗೆ ಕೈ ಮಾಡ್ದೋಡ, ಅವನು ಯಾರೋ ಒಬ್ಬ ಹೋಗಿ ತಡೆಯೋದಂತೆ. ಇವ್ರು ಪೊಲೀಸ್ನವ್ರು ಕೈ ಕಟ್ಕೊಂಡು ನಿಂಗೆ ಹೇಳಿ ಸಾರ್ ಹೇಳಿ ಸಾರ್ ಅಂತೆ.
ಬಿಟ್ರೆ ಪೊಲೀಸರನ್ನೇ ಹೊಡಿತಾರೆ ಅನ್ಸುತ್ತೆ.
ಅಂದ್ರೆ ಸ್ವಲ್ಪ ಅಲ್ಲಿ ಏನಾದ್ರೂ ಉದ್ವೇಗಕ್ಕೆ ಹೋಯ್ತು ಅಂತಂದ್ರೆ ಪೊಲೀಸ್ನವರಿಗೆ ಕೈ ಮಾಡ್ತಾ ಇದ್ರು ಅವರು, ಅವಿವೇಕಿಗಳು ತಗೊಬಂದು. ಯಾವನ್ರಿ ಅವರೆಲ್ಲ? ಅವ್ರನ್ನೆಲ್ಲ ಕರೆದು ವಿಚಾರಣೆ ಮಾಡಿದ್ದೀರಾ ನೀವು? ಏನ್ ದಾದಾಗಿರಿ ಮಾಡ್ತಾವ್ರ ಅವರು? ಇವತ್ತು 9 9 ಕಡೆ ಮೂಳೆಗಳು ಸಿಕ್ಕಿದೆ, ಈ ನನ್ನ ಮಕ್ಕಳೆಲ್ಲ ಅದಕ್ಕೆಲ್ಲ ಕಾರಣ ಅಲ್ಲ ಅಂತ ಏನ್ ಗ್ಯಾರಂಟಿ? ಛೇ, ಎಸ್ ಸರ್, ನೆಕ್ಸ್ಟ್ ಬ್ರೇಕಿಂಗ್ ಹೋಗೋಣ.
ನೋಡಿ, ಬಂಗ್ಲೆಗುಡ್ಡೆ ಅಲ್ಲ ಮೂಳೆಗಳ ಗುಡ್ಡ ಅಂತೆ. ಬಂಗ್ಲೆಗುಡ್ಡದಲ್ಲಿ ಮೂಳೆ ಜೊತೆ ಬಟ್ಟೆ ಕೂಡ ಪತ್ತೆಯಾಗಿದೆ. ಬಟ್ಟೆ ಪತ್ತೆಯಾಗಿರೋದ್ರಿಂದ ಸಾಕಷ್ಟು ಅನುಮಾನಗಳು ಕೂಡ ಮೂಡಿರುವಂತದ್ದು. ಸಿಕ್ಕಂತಹ ಮೂಳೆ ಬಟ್ಟೆಗಳನ್ನ ಏನ್ ಮಾಡ್ತಾರೆ SIT ಅಧಿಕಾರಿಗಳು? ಇವತ್ತು SIT ಅಧಿಕಾರಿಗಳಿಂದ ನಿರಂತರವಾಗಿ 6 ಗಂಟೆಗಳ ಕಾಲ ಶೋಧ ಕಾರ್ಯ ನಡೆದಿತ್ತು. ಆ ಸಂದರ್ಭದಲ್ಲಿ ಮೂಳೆಗಳು ಪತ್ತೆಯಾಗಿದ್ದಾವೆ, ಬಟ್ಟೆಗಳು ಕೂಡ ಪತ್ತೆಯಾಗಿದ್ದಾವೆ. ಹಾಗಾದ್ರೆ ಅವನ್ನ ಇಟ್ಕೊಂಡು SIT ಅಧಿಕಾರಿಗಳು ಏನ್ ಮಾಡ್ತಾರೆ? ಸಿಕ್ಕ ಮೂಳೆಗಳು ಪುರುಷನದ್ದ ಮಹಿಳೆಯದ್ದ? ಒಂದ್ ವೇಳೆ ಮಹಿಳೆಯರದ್ರಾಗಿದ್ರೆ ಆರೋಪ ನಿಜಾನ? ತೀವ್ರ ಕುತೂಹಲ ಕೆಡಿಸಿದೆ ಬಂಗ್ಲೆಗುಡ್ಡದ ರಹಸ್ಯ. ನೋಡಿ, ಇವತ್ತು 9 ಕಡೆ ಮೂಳೆಗಳು ಪತ್ತೆಯಾಗಿದ್ದಾವೆ ಅನ್ನುವಂತಹ ಮಾಹಿತಿ ಇದೆ. ಮೊದಲಿಗೆ ಆ ಮೂಳೆಗಳನ್ನ ಈಗಾಗಲೇ FSLಗೂ ಕೂಡ ಕಳಿಸಲಾಗಿದೆ. ಆ FSL ನಲ್ಲಿ ಅದು ಮೂಳೆಗಳನ್ನ ಈಗೇನ್ ಟೆಸ್ಟ್ ಮಾಡ್ತಾರೆ, ಆ ಸಂದರ್ಭದಲ್ಲಿ ಅದು ಪುರುಷನದ್ದ ಅಥವಾ ಮಹಿಳೆಯದ್ದ ಅನ್ನೋದು ಮೊದಲಿಗೆ ಚೆಕ್ ಮಾಡ್ತಾರೆ.
ಹ್ಮ್ ಹ್ಮ್
ಒಂದು ವೇಳೆ ಅದು ಮಹಿಳೆಯ ಮೂಳೆ ಆಗಬಿಟ್ಟಿದ್ರೆ ಆರೋಪ ನಿಜ ಆಗತ್ತಾ? ನಿಜಕ್ಕೂ ಇದು ತೀವ್ರ ಕುತೂಹಲ ಕೆಡಿಸಿರುವಂತದ್ದು. ಬಂಗ್ಲೆಗುಡ್ಡದ ರಹಸ್ಯ ಮುಂದೆ ಏನಾಗುತ್ತೆ, ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಒಂದು ಪ್ರಕರಣ, ಸಾಕಷ್ಟು ಕುತೂಹಲ ಮೂಡಿಸಿದೆ ಅದೇ.
ಹ್ಮ್ ಖಂಡಿತವಾಗ್ಲೂ ಕುತೂಹಲ. ಯಾಕಂತಂದ್ರೆ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತಾನೂ ಹೇಳ್ತಾರೆ. ಇಲ್ಲಿ ಮಹಿಳೆಯರದ್ದು ಅಥವಾ ಪುರುಷರದ್ದು ಅಂತ ತಿಳ್ಕೊಂಡ್ಬಿಟ್ಟು ಇವ್ರು ಗೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ದೀಪ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವು ಸಿಕ್ಕಂತ ಮೂಳೆಗಳಲ್ಲಿ ಏನಾದ್ರೂ ಫ್ರಾಕ್ಚರ್ ಆಗಿದೆಯಾ, ಯಾರಾದ್ರೂ ಹೊಡೆದಿದ್ರೆ, ಈಗ ಯಾರನ್ನಾರು ಹೊಡೆದು ಬುರುಡೆಗೆ ಹೊಡೆದಿದ್ರು ಅಂತ ಇಟ್ಕೊಳ್ಳಿ, ಒಂದು ವೇಳೆ ಹೊಡೆದಿದ್ರೆ ಈ ಭಾಗದಲ್ಲಿ ಫ್ರಾಕ್ಚರ್, ಕೈ ಕಾಲಿಗೆ ಏನಾದ್ರು ಹೊಡೆದಿದ್ರೆ ಫ್ರಾಕ್ಚರ್ಗಳಾಗಿದ್ರೆ ಗೊತ್ತಾಗುತ್ತೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಬಟ್ ಎಲ್ಲರಿಗೂ ಕೂಡ ಒಂದು ಅನ್ಸೋದೇನು, ಅಷ್ಟೊಂದ ಓಕೆ ಆತ್ಮಹತ್ಯೆಗಳಾಗುತ್ತೆ.
ಹೌದು.
1 2 ವರ್ಷದಲ್ಲಿ ಒಂದು 4, ಅಷ್ಟೊಂದ 9 ಕಡೆ ಹೋದ ಅರ್ಧ ಗಂಟೆಯಲ್ಲಿ ಮೂಳೆ ಸಿಗುವಷ್ಟು ಅಷ್ಟೊಂದಾಗುತ್ತಾ?
ಅವಾಗ SIT ಅಧಿಕಾರಿಗಳು ಒಂದು ತಿಂಗಳುಗಳ ಕಾಲ ಶೋಧ ಕಾರ್ಯ ಮಾಡಿದ್ರೆ ಅವತ್ತೇ ಒಂದು ಸರಿಯಾಗಿ ಸಿಗ್ಲಿಲ್ಲ.
ಅಲ್ಲ, ಅದು ಭೂಮಿ ಒಳಗಡೆ ಸಿಗ್ಲಿಲ್ಲ.
ಓಕೆ. ಹ್ಮ್ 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 ಹ್ಮ್
ಬಂಗ್ಲೆಗುಡ್ಡದಲ್ಲಿ ಹೋದ ಕೂಡಲೇ 3 ಸಿಕ್ಕಿತ್ತು, ಮತ್ತು ಅವರು ಅಕ್ಕಪಕ್ಕ ಇನ್ನೂ ತಡ್ಕೊಂಡಿರ್ಲಿಲ್ಲ.
ಹೌದು. ಹ್ಮ್ ಹ್ಮ್
ಇದು ವಿಠಲ್ ಗೌಡನವರ ಹೇಳಿಕೆಗಳ ಮೇಲೆ ಈಗ ಅಕ್ಕಪಕ್ಕ ಎಲ್ಲ ಹುಡುಕಾಡ್ತಾ ಇರೋದು.
ಹೌದು.
ಸೊ ಹಿಂಗಿದ್ದಾಗ ಚಿನ್ನಯಿಂದ ಆಯ್ತು, ಚಿನ್ನಯ್ಯನ ಎತ್ತಿ ಅವನ್ ಸಂಪೂರ್ಣವಾಗಿ ಅಣ್ಣನ ವಿಚಾರಣೆ ಮಾಡ್ಬಿಟ್ಟು ನ್ಯಾಯಾಂಗ ಬಂಧನದಲ್ಲಿ ಇಟ್ಬಿಟ್ರು ಶಿವಮೊಗ್ಗದಲ್ಲಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಇಲ್ಲಿ ಇಟ್ಕೊಂಡ್ರೆ ಸಾಕ್ಷ್ಯನಾಶ ಆಗ್ಬೋದು ಕತೆ ಅಂತೇಳಿ.
ಹೌದು
ಅಣ್ಣ ಅಲ್ಲಿ ಆರಾಮಾಗಿ ಇದ್ದಾರೆ. ಈಗ ಇಲ್ಲಿ ವಿಠಲ್ ಗೌಡರ ಹೇಳಿಕೆಯ ಆಧಾರದ ಮೇಲೆ ಈಗ ವಿಠಲ್ ಗೌಡ ಯಾವುದೇ ಆರೋಪಿ ಅಲ್ಲ, ಸಾಕ್ಷ್ಯಾಧಾರ.
ಹೌದು. ಹ್ಮ್ ಹ್ಮ್ ಹ್ಮ್
ಮುಂಚೆ ಮಾಸ್ಕ್ ಮ್ಯಾನ್ ಆಗಿದ್ನಲ್ಲ ಚಿನ್ನಯ್ಯ, ಹಂಗೆ ಈತ ಬಿಡ್ತಾ ಇರೋದು ಬುರುಡೆ ಅಂತ ಗೊತ್ತಾದ್ರೆ ಈತನ ಅವಾಗ ಆರೋಪಿ ಆಗ್ಬಿಡ್ತಾರೆ, ಅವಾಗ ಇವ್ರನ್ನ ವಶಕ್ಕೆ ತಗೊಳ್ಳೋ ಕೆಲಸ ಆಗುತ್ತೆ.
ಹ್ಮ್ ಹೌದು, ಆತನ ಜಾಗಕ್ಕೆ. ಹೌದು. ಹ್ಮ್ ಹ್ಮ್
ಬಟ್ ಈತ ತೋರಿಸ್ತಿರೋ ಜಾಗದಲ್ಲೆಲ್ಲ ಸಿಗ್ತಾ ಇದೆಯಲ್ಲ.
ಹ್ಮ್ ಹ್ಮ್
ಈಗ ಚಿನ್ನಯ್ಯ ಹೇಳಿರೋ ಜಾಗದಲ್ಲಿ ಎಲ್ಲಾ ಕಡೆ ಸಿಕ್ಬಿಟ್ಟಿದ್ರೆ ಅದು ಕತೆ ಬೇರೆ.
ಹೌದು. ಹ್ಮ್ ಹೌದು.
ಅಟ್ಲೀಸ್ಟ್ ಒಂದು 4-5 ಕಡೆ ಸಿಕ್ಕಿದ್ರು ಅದ್ರ ಕತೆ ಬೇರೆ ತರ ಆಗ್ತಾ ಇತ್ತು.
13ನೇ ಪಾಯಿಂಟ್ ನಲ್ಲಿ ಸಿಗತ್ತೆ ಸಿಗತ್ತೆ ಅಂತ.
13ನೇ ಪಾಯಿಂಟ್ ಅನ್ನ ಬುಗುದ್ರು ಬುಗುದ್ರು ಬುಗುದ್ರು, ಅಯ್ಯೋ ಅಯ್ಯೋ.
ಹಾ, ಹೌದು.